ನೆಲ್ಲ ಕನ್ನಡ ಕುಲಕೋಟಿ ಜನರಿಗೆ ನಮಸ್ಕಾರಗಳು. ramdurg times news ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಮಗಾಗಿ ಕ್ಷಣ ಕ್ಷಣದ ಮಾಹಿತಿಯನ್ನು ಕೊಡಲು ಸಿದ್ಧರಿದ್ದೇವೆ. ಇಂದು ಸವದತ್ತಿ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ತಾಲೂಕಿನ ತಹಸೀಲ್ದಾರಾದಂಥ ಮಲ್ಲಿಕಾರ್ಜುನ್ ಹೆಗ್ಗನ್ನವ್ರ ಸರು ಎಲ್ಲ ರೈತರನ್ನು ಕೂಡಿಸಿ ಒಗ್ಗೂಡಿಸಿ ಮಾತನಾಡಿದ್ದಾರೆ. ಅದರ ಬಗ್ಗೆ ಕಾಲುವೆಗಳ ದುರಸ್ತಿಗಾಗಿ ಇಂದು ಹೋರಾಡಿದ್ದಾರೆ. ಎಲ್ಲ ರೈತರನ್ನು ಕರೆದು ಮಾತನಾಡಿ ಎಲ್ಲವನ್ನು ಸರಿಪಡಿಸಿರುತ್ತಾರೆ. ಅದರ
ಇರ್ತಕ್ಕಂಥ ಸಬ್ ಕೆನಾಲ್ಗಳು ಐದು ವರ್ಷದಿಂದ ಶೀಲ್ಡ್ ತೆಗೆದಿಲ್ಲ ಅಂತ ಭಾವನೆ ಎಲ್ಲ ರೈತರಲ್ಲಿದೆ. ಅದಕ್ಕೆ ನಾವೇನ್ ಬೇಡಿಕೆ ಇಟ್ಟಿದ್ದು, ಈ ಸದ್ಯ ತ್ವರಿತವಾಗಿ ಏ ಅಣ್ಣ ಅಣ್ಣ ತ್ವರಿತವಾಗಿ ಹೋರಾಟ ಮಾಡುವ ಮೂಲಕ ನೀರು ತಗೊಳ್ಳುವಂತ ಪರಿಸ್ಥಿತಿ ಸಿರ್ಸಂಗಿ ಕಲ್ಲಾಪುರ ಗ್ರಾಮಕ್ಕೆ ಬಂದು ಒದಗಿದೆ. ಅದಕ್ಕೆ ದಯವಿಟ್ಟು ಈಗ canal N B C canal Nargund branch canal ಏನು ಒಡೆದಿದೆ, ಅದು ಮಣ್ಣು ಹಾಕಿ ಮಾಡಿದ್ರೆ ಮತ್ತೆ ಇರುವುದಿಲ್ಲ. ಅದಕ್ಕೆ ಒಂದು ಎರಡು ಮೂರು ದಿವಸ ಟೈಮ್ ಕೊಡ್ರಿ, ರೈಟಿಂಗ್ನಾಗ ಕೊಡ್ರಿ. ಕೊನೆ ಪಕ್ಷದನ್ನ ಸ್ಟೀಲ್ ಹಾಕಿ ಸಿಮೆಂಟ್ ಹಾಕಿ ಮಾಡಿ ಕೊಡುವಂತ ವ್ಯವಸ್ಥೆ ಮಾಡ್ರಿ ಅಂತ ನಾವು ಬೇಡಿಕೆ ಇಟ್ಟಿದ್ದೆವು. ಅದಕ್ಕವರು ನಾವು ಇನ್ಚಾರ್ಜ್ ಅದನಿ, ಗ್ರ್ಯಾಂಟ್ ಇಲ್ಲ, ಬರೀ ಕುಂಟನೆ ಪಾಳತ್ತಾರ. ಮೊನ್ನೆ ಪಿ ಎಸ್ ಎಸ್ ಸಾಹೇಬರು ಇದ್ರು, ಅವ್ರ ಸಮಕ್ಷಮನ ಏನ್ ಹೇಳಿದ್ರು, ನಾ ಬ್ಯಾಡ ಅಂದ್ರೆ ವಾಪಸ್ ಹೋಗ್ಬಿಡ್ತೇನ್ರಿ, ನನಗೇನ್ ಸಂಬಂಧ ಇಲ್ಲ, ಹಿಂಗೆ ಬೇಜವಾಬ್ದಾರಿ ಹೇಳಿಕೆಯನ್ನ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವು ಪರಿಶೀಲಿಸಿ ಒಂದು ಮೂರ ತಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀರಿ. ಕೊನೆ ಪಕ್ಷ ಒಂದು ಮೂರ್ನಾಲ್ಕು ದಿವಸದಲ್ಲಿ ಆ ಕೆನಾಲ್ ರಿಪೇರಿ ಮಾಡಿ ಮಾಡಿಕೊಟ್ಟು ರೈತರಿಗೆ ಇವತ್ತು ಕಲ್ಲಾಪುರ, ಇನಾಮ್ ಗೋಣಕೊಪ್ಪ, ಸಿರ್ಸಂಗಿ, ಹುಲಿಕಟ್ಟಿ, ಹಳಕಟ್ಟಿ ಮತ್ತು ಬಶಿದೋಣಿ, ಕಗದಾಳ.
ರೈತರಿಗೆ ಏನ್ ತೊಂದರೆ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗ ನಿನ್ನೆನೂ ಒಂದ್ ಐದಾರು ಜನ ರೈತರು ನಮಗೂ ಬಂದ್ ಭೇಟಿಯಾಗಿದ್ರಿ. ನಿಮ್ಮ ಹುಲಿಕಟ್ಟಿ ಭಾಗದ ಜನ ಒಂದ್ ಇಪ್ಪತ್ತ್ ಮೂರು ಜನ ರೈತರು ನಿನ್ನೆ ಬಂದ್ ನಮಗ್ ಬಂದು ಮನವಿ ಕೊಟ್ಟು ಹೋಗಿದ್ರು. ಸೊ ಅದರ ನಿಮಿತ್ತವಾಗಿ ತಾವೆಲ್ಲ ಇವತ್ತೊಂದು ಪ್ರತಿಭಟನೆ ಮಾಡ್ತಿದ್ರಿ. ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರುವಂತ ಆತ್ಮೀಯರಾದಂತ ಪಂಚನಗೌಡ ದ್ಯಾಮನಗೌಡ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಪ್ಲನ್ ಅವರಲ್ಲ ಮಲ್ಲಪ್ಪ ಅವರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀ ಆಕ್ಟಿವ್ ಪರ್ಸನ್ ಮಾಂತೇಶ್ ಅವರು, ಸೊ ಮತ್ತೆಲ್ಲ ನಮ್ಮ ಎಲ್ಲ ಊರಿನ ಹಿರಿಯರದಿರಿ, ಸಿ ಪಿ ಎಸ್ ಸರ್ ಅದಿರಿ, ನಮ್ಮ ಎ ಡಬ್ಲ್ಯೂ ಅವರು ಬಂದಿದ್ದಾರೆ ಇನ್ಚಾರ್ಜ್ ಪಾಂಡುರಂಗ ನಾಯಕ್ ಅವರು ನರಗುಂದಿಂದ, ಹೊಗಳಪುರ ಅವರು ಇದ್ದೀರಿ. ಸೊ ಎಲ್ಲ ಮತ್ತ ಎಲ್ಲ ಒಂದು ನಮ್ಮ ರೈತ ಬಾಂಧವರು ಇದ್ದೀರಿ. ಸೊ ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋದೇನಂದ್ರೆ, ನಿನ್ನೆನ ಬಂದಾಗ ನಿನ್ನೆನ ನಾವು ಎ ಡಬಲ್ ಅವರಿಗೆ ಡಬಲ್ ಅವರಿಗೆ ನಿನ್ನೆನ ಮಾತಾಡಿದ್ದೀವಿ ನಾವು. ಸೊ ನೀವು ಹೇಳುವಂತ ಸಮಸ್ಯೆ ನಿಜ ಸರಿ, ನಮಗೂ ಅದ ಅರ್ಥ ಆಗಿದೆ. ನಿನ್ನೆ ನಮ್ಮ ಹುಲಿಕಟ್ಟಿ ಭಾಗದ ರೈತರು ನಿಮ್ ಪರವಾಗಿನ ಬಂದು ಅವರು ಹೇಳಿದ್ರು, ಸಿರ್ಸಂಗಿ ಮತ್ತು ಹುಲಿಕಟ್ಟಿ ಭಾಗ ನಮ್ಗೆ ನೀರ ಬರುದಿಲ್ಲ, ನಮಗ್ ನೀರ್ ಬಂದು ಹತ್ತಂಗಿನ ಇಲ್ಲ.
ಇಂದಿನ ಸುದ್ದಿ ರೈತರ ಸುದ್ದಿ ಇಷ್ಟಾಗಿತ್ತು.
ಇನ್ನು ಕ್ಷಣ ಕ್ಷಣದ ಮಾಹಿತಿಗಾಗಿ ramdurg times ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಸುದ್ದಿ ಹೇಗಿತ್ತು ಎಂದು ಕಮೆಂಟ್ ಹಾಕಿ.